ಇನ್ನೊಂದು ಜನ್ಮ ಇಲ್ಲ. ಅದಕ್ಕಾಗಿ ಈ ಜನ್ಮದಲ್ಲಿಯೇ ನಾವು ಪರಿಪೂರ್ಣರಾಗುವುದಕ್ಕಾಗಿ ದೇವರು ನಮ್ಮನ್ನು ಏನ್ ಮಾಡಿದ್ದಾರೆ? ಕರೆದಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಪ್ರಿಯರೇ, ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಸಹೋದರರೇ ನೋಡಿಕೊಳ್ಳಿರಿ. ನೋಡಿಕೊಳ್ಳಬೇಕಂತಂದ್ರೆ ಹಿಂದೆ ಯಾರೋ ಈ ರೀತಿಯಾಗಿ ತಪ್ಪಿ ಹೋದವರಾಗಿ, ಅವಿಧೇಯರಾಗಿ ದೇವರು ಅವರಿಗೆ ಕೊಟ್ಟಿರ್ತಕ್ಕಂಥ ಭಾಗ್ಯವನ್ನ, ಅವರಿಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ, ಅವರಿಗೆ ಕೊಟ್ಟಿರ್ತಕ್ಕಂಥ ಬಾಧ್ಯತೆಯನ್ನ ಅವರು ಕೆಡಿಸಿಕೊಂಡಿದ್ದಾದ ಮೇಲೆ ಅವರಲ್ಲಿ ಕಂಡು ಬಂದಿರತಕ್ಕಂಥ ಅನೇಕವಾದಂಥ ದುರ್ಲಕ್ಷಣಗಳು, ಅವರಲ್ಲಿ ಕಂಡು ಬಂದಿರತಕ್ಕಂಥ ಶಿಕ್ಷೆಯ ಕಾರ್ಯಗಳು, ದೇವರನ್ನ ಬಿಟ್ಟು ಹೋದಾಗ ಅವರಲ್ಲಿ ಆಗಿರ್ತಕ್ಕಂಥ ಒಂದು ಜೀವಿತ ಶಾಪಕರವಾದಂಥ ಜೀವಿತವಾಗಿ ಬದಲಾಗಿರುವಂತ ಸ್ಥಿತಿಗತಿಗಳು ನಮಗೆ ಹಿಂದೆ ಇದ್ದಾವೆ. ಅದಕ್ಕಾಗಿ ಅವುಗಳ ಕಡೆಗೆ ಮತ್ತೆ ಮತ್ತೆ ಪುನಃ ಹೋಗದೆ ನಾವು ಜೀವ ಸ್ವರೂಪನಾದಂಥ ದೇವರನ್ನೇ ನಾವು ಆತುಕೊಂಡವರಾಗಿ, ಆದುಕೊಂಡವರಾಗಿ, ಆತನನ್ನೇ ಗುರಿಯಾಗಿರಿಸಿಕೊಂಡು ನಾವು ಮುಂದಕ್ಕೆ ಹೋಗುವವರಾಗಿ ಇರಬೇಕಂತೇಳಿ ಲೇಖನ ಸ್ಪಷ್ಟವಾಗಿ ನಮಗೆ ತಿಳಿಸ್ತಾ ಇದೆ ಪ್ರಿಯರೇ. ಇಲ್ಲಿ ವಾಕ್ಯದಲ್ಲಿ ಇವತ್ತಿನ ದಿವಸ ನಾವು ಕಾನ್ಸಂಟ್ರೇಷನ್ ಮಾಡೋಣ. ಜೀವ ಸ್ವರೂಪನಾದರ ದೇವರನ್ನ ಬಿಟ್ಟು ಹೋದರೆ ನಮ್ಮ ಬದುಕು ಯಾವ ರೀತಿಯಾಗಿ ನಾಶವಾಗುತ್ತೆ. ಸೃಷ್ಟಿಕರ್ತನಾದಂಥ ದೇವರನ್ನ ಬಿಟ್ಟು ಹೋದರೆ ನಾವು ಯಾವ ರೀತಿಯಾಗಿ ಬಲಹೀನರಾಗಿ ದೇವರು ಕೊಟ್ಟಿರ್ತಕ್ಕಂಥ ಅಗಮ್ಯವಾದಂಥ ಬೆಳಕನ್ನ ಕಾಣದೆ ನಾಶನದ ಸ್ಥಿತಿಯ ಕಡೆಗೆ ನಾವು ಜಾರಿ ಹೋಗ್ತೀವಿ ಎನ್ನುವಂಥ ಸ್ಥಿತಿಯನ್ನ ಒಬ್ಬ ವ್ಯಕ್ತಿಯ ಮೂಲಕವಾಗಿ ಇವತ್ತಿನ ದಿವಸ ನಾವು ಧ್ಯಾನ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ದೇವರಿಂದ ದೂರವಾದ್ರೆ, ಸತ್ಯ ಸ್ವರೂಪನಾದಂಥ ದೇವರನ್ನ ಬಿಟ್ಟು ಹೋಗುವಂತ ವ್ಯಕ್ತಿಗಳಾಗಿ ನಾವು ಇರೋದಾದ್ರೆ ನಮ್ಮ ಭಕ್ತಿ ಯಾವ ರೀತಿಯಾಗಿ ಇಳಿತರ.